ಧರ್ಮಗುರುವೇ, ಮುಂದೇನಾಗಬಹುದು ಎಂದು ಇಂದೇ ನುಡಿಯುವ ಕಾಲಜ್ಞಾನಿಗಳು ನೀವು. ಈ ಕಲ್ಯಾಣ ಪಟ್ಟಣ ಮುಂದೇನಾಗಬಹುದು ಗುರುವರ್ಯ?
ಬಸವಣ್ಣ, ನಾನಾಗಿ ಹೇಳಬಾರದು ಅಂದುಕೊಂಡಿದ್ದೆ, ನೀನಾಗಿ ಕೇಳುತ್ತಿದ್ದೀಯೇ ಅಂದ ಮೇಲೆ ಹೇಳುವೆನು ಕೇಳು. ಮುಂದೆ ನಿನ್ನ ಈ ಕಲ್ಯಾಣವು ಕದನಗೂಡಿ ಕಟುಕರ ಸಂತೆಯಾಗುವುದು.
ಶಿವ ಶಿವ.
ಆಗ ನಿನ್ನ ಶರಣರೆಲ್ಲರೂ ದಿಕ್ಕು ದಿಕ್ಕುಗಳಿಗೆ ದಿಕ್ಕಾಪಾಲಾಗಿ ಹೋಗುವರು. ಆಗ ನೀನು ಕೂಡಲ ಸಂಗಮದಲ್ಲಿ ಐಕ್ಯವಾಗುವೆ.
ಗುರುದೇವ, ಜಾತಿ ಜಾತಿ ಎಂದು ಬಡಿದಾಡಿ ಸಾಯುವ ಈ ಜನರ ಮಧ್ಯೆ ಎಲ್ಲಾ ಜಾತಿಯವರನ್ನು ಒಂದುಗೂಡಿಸಿ ಮೇಲು ಕೀಳೆಂಬ ಭಾವನೆಯನ್ನು ತೋರಿಸಿ ಅಂತರ್ಜಾತಿ ವಿವಾಹವನ್ನು ಮಾಡಿಸಿ ಕಾಯಕದಲ್ಲಿ ಕೈಲಾಸವನ್ನು ಕಾಣಿ ಎಂದು ಸಮಾನತೆಯನ್ನು ಸಾರುವ ನನ್ನ ಕಾಯಕ ಕೊನೆಯಾಗುವುದೇ ಗುರುದೇವ?
ಬಸವಣ್ಣ, ಚಿಂತಿಸಬೇಡ. ನಿನ್ನಿಂದಾಗಬೇಕಾದ ಕಾರ್ಯವೆಲ್ಲವೂ ಮುಗಿಯಿತು. ನಿನಗೆ ಶುಭವಾಗಲಿ. ನಾವಿನ್ನು ಬರುತ್ತೇವೆ.